ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಲಾಭ ಅಂತ ಹೇಳಿದ್ರೆ, ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ಮಾಹಿತಿ ಹಾಕಿದಾಗ ಮೊಟ್ಟ ಮೊದಲಿಗೆ ನಿಮಗೆ ತಲುಪಲಿ ಅನ್ನೋದೊಂದೇ ಉದ್ದೇಶದಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ಲ್ಯಾಂಡ್ ಸರ್ವೇಯರ್ ಆಗಿ ಕೆಲಸ ನಿರ್ವಹಿಸ್ಬೇಕಪ್ಪ, ಅದೇ ಇಲಾಖೆಯಲ್ಲಿ ನಾವು ಕೆಲಸನ ನಾವು ಮಾಡ್ಬೇಕಂತ ಕೆಲಸಗಳನ್ನ ಹುಡುಕ್ತಾ ಇದ್ದೀರೋ ಅಂತಹವ್ರಿಗೆ ಐತಲ್ಲ ಇದು ಒಳ್ಳೆ ಅವಕಾಶ ಇದೆ. ಏನಪ್ಪ ಅವಕಾಶ ಅಂತ ಹೇಳಿದ್ರೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಅಂದರೆ KPSC, KPSCಲಿಂದ 750ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಈ ನೇಮಕಾತಿ ಆದೇಶ ಏನಪ್ಪ ಅಂತೇಳಿ 2024ನೇ ಸಾಲಿನ ನೇಮಕಾತಿ ಆದೇಶವಾಗಿದ್ದು, ಯಾರೆಲ್ಲ ನೀವು ಲ್ಯಾಂಡ್ ಸರ್ವೇಯರ್ ಆಗಿ ನೀವು ಕೆಲಸ ನಿರ್ವಹಿಸ್ಬೇಕಂತೇಳಿ ನೀವು ಕಾತರದಿಂದ ಕಾಯ್ತಾ ಇದ್ದೀರೋ ಅಂತಹವ್ರಿಗೆ ಐತಲ್ಲ ಇದು ಒಳ್ಳೆಯ ಅವಕಾಶ ಇದೆ. ಇದು ಲ್ಯಾಂಡ್ ಸರ್ವೇಯರ್ ಅಂತ ಹೇಳಿದ್ರೆ ಅದು ಒಂದೇ ಅಂತಲ್ಲ, ಅದರಲ್ಲಿ ಬೇರೆ ಬೇರೆ ವಿಭಾಗಗಳಿದಾವೆ. ಯಾವ ವಿಭಾಗ ಅಂತ ಹೇಳಿದ್ರೆ, ಭೂಮಾಪಕ HK ಅಂತ ಹೇಳಿದ್ರೆ ಈ ವಿಭಾಗದಾಗ 190ಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದರೆ, ಅದೇ ಭೂಮಾಪಕ RPC ಇದರಲ್ಲಿ 560ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಇದಕ್ಕೆ ವೇತನ ಏನಪ್ಪ ಅಂತ ಹೇಳಿದ್ರೆ, ಪ್ರಾರಂಭಿಕವಾಗಿ ಈ ಕೆಲಸಗಳಿಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಪ್ರಾರಂಭಿಕ ವೇತನ ಏನಿರ್ತವೆ, ಪ್ರತಿ ತಿಂಗಳಿಗೆ ಪ್ರಾರಂಭಿಕ ವೇತನ ಏನಪ್ಪ ಅಂತ ಹೇಳಿ 23,500ರಿಂದ ಹಿಡಿದು 47,650 ರೂಪಾಯಿವರೆಗೂ ವೇತನವನ್ನು ಏನಂತಲ್ಲ ನಿಗದಿಪಡಿಸಿದ್ದಾರೆ. ಯಾರೆಲ್ಲ ಆಯ್ಕೆ ಆಗ್ತಾರೋ ಅದಕ್ಕೆ ಪ್ರಾರಂಭಿಕ ವೇತನವನ್ನು ಇದನ್ನು ಕೊಡ್ತಾರೆ. ಇದಿಷ್ಟೇ ಅಲ್ಲದೆ ಇದಕ್ಕೆ ವಯೋಮಿತಿ ಏನಪ್ಪ ಅಂತ ಹೇಳಿದ್ರೆ 18 ವರ್ಷದಿಂದ 38 ವರ್ಷ ಒಳಗೆ ಇರಬೇಕು. ಯಾರೆಲ್ಲ ಈ ಕೆಲಸಗಳಿಗೆ ಅರ್ಜಿ ಸಲ್ಲಿಸ್ಬೇಕಂತೇಳಿ ನೀವು ಕಾಯ್ತಾ ಇದ್ದೀರೋ ಅವ್ರು ಏನಂತಲ್ಲ 18 ವರ್ಷದಿಂದ 35 ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು ಈ ಕೆಲಸಗಳಿಗೆ ಏನಂತಲ್ಲ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದಿಷ್ಟೇ ಅಲ್ಲದೆ ವಯೋಮಿತಿ ಸಡಿಲಿಕೆ ಕೂಡ ಇದೆ. ಇದಕ್ಕೆ ಏನಪ್ಪ ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ರೆ, 2A, 2B, 3B ಅಭ್ಯರ್ಥಿಗಳೈತಲ್ಲ 3 ವರ್ಷ ಸಡಿಲಿಕೆ ಇದ್ದರೆ, ಅದೇ SC ST ಕಾಸ್ಟ್ನವರಿಗೆ ಐತಲ್ಲ 5 ವರ್ಷ ಸಡಿಲಿಕೆ ಇದೆ. ಮತ್ತು ಅದೇ ರೀತಿ ವಿವಿಧ ಅಭ್ಯರ್ಥಿಗಳೈತಲ್ಲ 10 ವರ್ಷ ಸಡಿಲಿಕೆ ಮಾತ್ರ ಇದೆ. ಮತ್ತು ಇದಕ್ಕೆ ಅರ್ಜಿ ಶುಲ್ಕ ಹೆಂಗಪ್ಪ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದಿರ್ತತೆ. ಮತ್ತು ಅರ್ಜಿ ಶುಲ್ಕ ಏನಂತಾರೆ, SC ST ಮತ್ತು ಮಾಜಿ ಸೈನಿಕರಿಗೆ ಏನಿದೆಲ್ಲ SC STಗಳಿಗೆ ಉಚಿತವಾಗಿ ಇದ್ದರೆ ಮಾಜಿ ಸೈನಿಕರಿಗೆ 50 ರೂಪಾಯಿ ಅರ್ಜಿ ಶುಲ್ಕ ಇದೆ. ಅದೇ ರೀತಿ 2A, 2B ಇಂಥವ್ರಿಗೆ ಅಂತ 300 ರೂಪಾಯಿ ಅಂತಲ್ಲ ಅರ್ಜಿ ಶುಲ್ಕನ ನಿಗದಿಪಡಿಸಿದ್ದಾರೆ. ಮತ್ತು ಸಾಮಾನ್ಯ ಜನರಿಗೆ ಏನೈತಲ್ಲ 600 ರೂಪಾಯಿ ಈ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಇದಕ್ಕೆ ಶೈಕ್ಷಣಿಕ ಅರ್ಹತೆಗಳು ಏನು ಬೇಕಪ್ಪ, ಈ ಕೆಲಸ ಮಾಡೋಕ್ಕೆ ಶೈಕ್ಷಣಿಕ ಅರ್ಹತೆ ಏನು ಬೇಕಪ್ಪ ಅಂತ ಹೇಳಿದ್ರೆ, ITI ಆಗಿರ್ಬೇಕು ಅಥವಾ PUC pass ಆಗಿರ್ಬೇಕು ಮತ್ತು ಡಿಪ್ಲೊಮೊ ಇಲ್ಲ BE BTech ಈ ರೀತಿ ಏನೈತಲ್ಲ ವಿದ್ಯಾಭ್ಯಾಸ ನೀವು ಪೂರ್ಣಗೊಳಿಸಿರ್ಬೇಕು. ಈ ರೀತಿ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ನೀವು ಯಾರೆಲ್ಲ ಈ ಸರ್ವೇಯರ್ ಆಗಿ ನಾವು ಲ್ಯಾಂಡ್ ಸರ್ವೇಯರ್ ಆಗಿ ಕೆಲಸ ಮಾಡೋಕ್ಕಂತೇಳಿ ನೀವು ಕೆಲಸ ಹುಡುಕ್ತಾ ಇದ್ದಾರೆ ಅವರಿಗೆ ಐತಲ್ಲ ಇದು ಒಳ್ಳೆಯ ಅವಕಾಶ ಇದೆ. ಮತ್ತು ಇದಕ್ಕೆ ಆಯ್ಕೆಯ ವಿಧಾನ ಹೆಂಗಿರ್ತಪ್ಪ ಅಂತ ಹೇಳಿದ್ರೆ, ಕನ್ನಡ ಭಾಷಾ ಪರೀಕ್ಷೆ ಇರ್ತೈತೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನೋದು ಇರ್ತವೆ. ಇವೆರಡರಲ್ಲಿ ನೀವು ಏನೈತಲ್ಲ ಉತ್ತೀರ್ಣರಾಗಬೇಕು. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋದು ಯಾವಾಗಲಿದ್ದಪ್ಪ ಅಂತ ಹೇಳಿದ್ರೆ, ಇದೇ ತಿಂಗಳ ಅಂದರೆ 25 ನವಂಬರ್ಲಿಂದ ಹಿಡಿದು 9 ಡಿಸೆಂಬರ್ವರೆಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಈಗಾಗಲೇ ಅರ್ಜಿ ಸಲ್ಲಿಸೋಕೆ ಪ್ರಾರಂಭವಾಗಿದೆ. ಸಾಕಷ್ಟು ಜನ ಅರ್ಜಿನೂ ಸಲ್ಲಿಸಿದ್ದಾರೆ. ಯಾರೆಲ್ಲ ನೀವು ಅರ್ಜಿ ಸಲ್ಲಿಸಿಲ್ವೋ ಈ ದಿನಾಂಕದ ಒಳಗಾಗಿ ನೀವು ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ, ಮತ್ತು ಇದಕ್ಕೆ ನೀವು ತಮ್ಮ ಮೊಬೈಲ್ನಾಗಾದ್ರೂ ಅರ್ಜಿ ಸಲ್ಲಿಸ್ಬೋದು, ಇಲ್ಲ ಪಕ್ಕದ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಅರ್ಜಿ ಸಲ್ಲಿಸಿದ್ರು ನಡೀತೈತೆ, ಹೌದಾ? ಈಗ ನೀವು ಮೊಬೈಲ್ನಲ್ಲೇ ನೀವು ಅರ್ಜಿ ಸಲ್ಲಿಸ್ಬೇಕಂದ್ರೆ ಇದಕ್ಕೆ ಸಂಬಂಧಿಸಿದ ಅಧಿಕೃತ ವೆಬ್ಸೈಟ್ ಏನೈತಲ್ಲ, ನಾನು ಈ ಕೆಳಗೆ ನಾನು ಕೊಟ್ಟಿರ್ತೀನಿ. ಅದಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿ ನೀವು ತೊಗೊಂಡು ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಲಾಭ ಪಡ್ಕೋತೀರ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಏನೋ ಯಾವಾಗಪ್ಪ ಅಂತ ಹೇಳಿದ್ರೆ ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.